ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಪೂರ್ತಿ ಆದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಲೈಕ್ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ವೀಕ್ಷಕರೇ. ಅಪ್ಪು ಬೋಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ವೀಕ್ಷಕರೇ. ಯಾರು ಈ ವಾರದ ಕ್ಯಾಪ್ಟನ್ ಅದ್ರ ಬಗ್ಗೆ ಪೂರ್ತಿ ಆದ ವಿಡಿಯೋನ ತಿಳಿಸ್ಕೊಡ್ತೀನಿ. ಆದಷ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 120 ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1K subscribers ಆಗೋಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಬೆಳಗ್ಗೆ ಒಂದು ಅಪ್ಡೇಟ್ನ ತಿಳಿಸ್ಕೊಟ್ಟಿದ್ದೆ, ಯಾರು ತಿಳಿಸ್ಕೊಟ್ಟಿದ್ದಿಲ್ಲ, ಅಷ್ಟು ಬೇಗನೆ ನಿಮಗೆ ಬೆಳಿಗ್ಗೆನೇ ತಿಳಿಸ್ಕೊಟ್ಟಿದ್ದೆ. ಸೊ ಅದಕ್ಕಾದ್ರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು ವೀಕ್ಷಕರೇ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಬೇಕು ಹಾಗೂ ಕಮೆಂಟು ಮಾಡಬೇಕು ವೀಕ್ಷಕರೇ. ಸೊ ಇನ್ನು ಲೈಕ್ ಕ್ಯಾಪ್ಟನ್ಸಿ ಟಾಸ್ಕಿಗೆ ಬಂದರೆ ವೀಕ್ಷಕರೇ, ರಕ್ಷಿತಾ ಹಾಗೂ ಧ್ರುವಂತ್ ಅವ್ರಿಗೆ ಒಂದು ಅವಕಾಶನ ಕೊಟ್ಟಿರ್ತಾರೆ ವೀಕ್ಷಕರೇ. ಸೊ ನಮ್ಗೆ ಗೊತ್ತಿರ್ಬೋದು, ನಾಲ್ಕು ಜನ ಕಂಟೆಂಟರ್ ಆಗಿದ್ರು. ಸೊ ಅದೇ ರೀತಿಯಾಗಿ ಮೊದಲನೇದಾಗಿ ಸೂರಜ್, ಗಿಲ್ಲಿ, ಕಾವ್ಯ ಹಾಗೂ ರಘು ಅವರು ನಾಲ್ಕು ಜನ ಆಗಿದ್ರು ವೀಕ್ಷಕರೇ. ಸೊ ಅವರ ನಾಲ್ಕು ಜನದಲ್ಲಿ ಇಬ್ರಿಬ್ರನ್ನ ಪೇರ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದರಲ್ಲಿ ಧ್ರುವಂತ್ ಅವರು ಆಯ್ಕೆ ಮಾಡಿದ್ದು ಸೂರಜ್, ಗಿಲ್ಲಿ, ಲೈಕ್ ಅದಾದ ನಂತರ ರಘು, ಕಾವ್ಯ ಅವರು. ಸೊ ಅದಕ್ಕೆ ವಿರೋಧವಾಗಿ ರಕ್ಷಿತಾ ಅವರು ನಿಂತ್ಕೋತಾರೆ ವೀಕ್ಷಕರೇ. ಅದ್ರ ಪ್ರೋಮೋ ನೋಡಿರ್ಬೋದು, ಬೇರೆಯವರು ರಿವ್ಯೂ ಮಾಡಿದರೆ ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ನೆಕ್ಸ್ಟು ಅದು ಲೈಕ್ ಆ ವಿಡಿಯೋ ಏನಿದೆ, ಆ ಪ್ರೋಮೋ ಏನಿದೆ, ಅದು ಅದರಲ್ಲಿ ಲೈಕ್ ರಕ್ಷಿತಾ ಅವರು ಮಾಡಿದ್ದು ಸರಿನಾ ತಪ್ಪಾ? ಲೈಕ್ ರಕ್ಷಿತಾ ಅವರು ಅವರ ಧ್ರುವಂತ್ ಅವರ ಬೆಡ್ಶೀಟ್ ಏನಿದೆ ಅದೆಲ್ಲ ಕಿತ್ತಿ ಕಿತ್ತಿ ಎಸಿತಾರೆ. ಅದಾದ ನಂತರ ದಿಮ್ನೆಲ್ಲ ಎಸಿತಾರೆ. ನೀವು ತಪ್ಪು ತಪ್ಪು ಅಂತ ಏನೋ ಹೇಳ್ತಾ ಇರ್ತಾರೆ. ಆದರೂ ಅದು ಮಾಡಿದ್ದು ಸರಿನಾ ತಪ್ಪಾ ಅಂತ ತಿಳಿಸ್ಕೊಡಿ ವೀಕ್ಷಕರೇ ಕಮೆಂಟಲ್ಲಿ. ಸೊ ನೀವು ನೆಕ್ಸ್ಟು ಕ್ಯಾಪ್ಟನ್ಸಿ ಟಾಸ್ಕಿಗೆ ಬಂದರೆ, ಲೈಕ್ ರಾಶಿಕಾ ಅವರು ಮೋಸ ಮಾಡಿದ್ರಾ ಮಾಡಿಲ್ವಾ ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಇನ್ನು ಎರಡು ಜೋಡಿಗಳಿಗೆ ಆಯ್ಕೆ ಮಾಡಿದ್ರು. ಕೊನೆಗೂ ಅವರಿಬ್ಬರು ಜಗಳ ಆಡ್ಕೊಂಡು ಲೈಕ್ ಅದು ಯಾರಪ್ಪ ಮಾಡಿದ್ರು ಅಂದರೆ, ಅದು ಸೂರಜ್, ಕಾವ್ಯ ಅವರು ಹಾಗೂ ರಘು, ಗಿಲ್ಲಿ ಅವರು. ಸೊ ಇಷ್ಟು ಜನ ಈ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಾರೆ ವೀಕ್ಷಕರೇ. ಇದೊಂದು ಸೆಮಿ ಫೈನಲ್ ಅಂತ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಇಲ್ಲಿ ಇಬ್ಬರು ಯಾರಿರ್ತಾರೆ ಕಂಟೆಸ್ಟೆಂಟು, ಅವರು ಲೈಕ್ ಆ ಟಾಸ್ಕ್ನಿಂದ ಹೊರಗಡೆ ಹೋಗ್ತಾರೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ನಿಮಗೆ ಬೆಳಗ್ಗೆ ಟಾಸ್ಕ್ ಬಗ್ಗೆ, ಟಾಸ್ಕ್ ರೂಲ್ಸ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಬನ್ನಿ. ಸೊ ಅದನ್ನು ಟಾಸ್ಕ್ ಮೊದಲನೇ ರೌಂಡಲ್ಲಿ ಯಾವುದೇ ರೀತಿಯಾದ ರಿಸಲ್ಟ್ ಸಿಗಲ್ಲ. ಎರಡನೇ ರೌಂಡಲ್ಲಿ ವೀಕ್ಷಕರೇ, ಕಾವ್ಯ ಹಾಗೂ ಸೂರಜ್ ಅವರು ಗೆಲ್ತಾರೆ. ಇನ್ನು ಮೂರನೇ ರೌಂಡಲ್ಲೂ ಸಹ ಅವರು ಸಹ ಅವರೇ ಗೆಲ್ಲೋದು ವೀಕ್ಷಕರೇ, ಸೂರಜ್ ಹಾಗೂ ಕಾವ್ಯ ಅವರು. ಸೊ ಅದೇ ರೀತಿಯಾಗಿ ಈ ಟಾಸ್ಕ್ನ ಗೆದ್ದಿದ್ದವರು ಕೊನೆಯದಾಗಿ ಅದು ಸೂರಜ್ ಹಾಗೂ ಕಾವ್ಯ ಅವರು ವೀಕ್ಷಕರೇ. ಸೊ ಈ ಟಾಸ್ಕ್ನ ಗೆದ್ದು ಫೈನಲ್ ರೌಂಡ್ಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿ ಹಾಗೂ ರಘು ಅವರು ಈ ಟಾಸ್ಕ್ನಿಂದ ಹೊರಗಡೆ ಉಳಿದಿದ್ದಾರೆ, ಕ್ಯಾಪ್ಟನ್ಸಿ ರೈಸ್ನಿಂದ ಹೊರಗಡೆ ಉಳಿದಿದ್ದಾರೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಒಂದು ವಾದ ವಿವಾದಗಳೆಲ್ಲ ನಡೆಯುತ್ತೆ. ಸೊ ಬಿಗ್ ಬಾಸ್ ಅವರು ಬಕೆಟಲ್ಲಿ ಲೈಕ್ ಕ್ಲೀನರ್ನ ಎತ್ಕೊಬರಕ್ಕೆ ಹೇಳಿರ್ತಾರೆ. ಒಬ್ಬರು ಒಂದು ಕ್ಲೀನರ್ ಎತ್ಕೊಬರ್ತಾರೆ, ಇನ್ನೊಬ್ರು ಇನ್ನೊಂದು ಯಾವುದೋ ಒಂದು ಮುರಿದೋಗಿರೋದನ್ನ ಎತ್ಕೊಬರ್ತಾರೆ. ಸೊ ಅದಕ್ಕಾಗಿ ಚರ್ಚೆ ನಡೆಯುತ್ತೆ ರಜತ್ ಹಾಗೂ ರಾಶಿಕಾ ನಡುವೆ ವೀಕ್ಷಕರೇ. ಸೊ ಇದರಲ್ಲಿ ಲೈಕ್ ಏನಪ್ಪ ಆಗುತ್ತೆ ಅಂದರೆ, ಕೊನೆಯದಾಗಿ ಈ ಟಾಸ್ಕ್ನ ಗೆಲ್ಲೋದು ಸೂರಜ್ ಹಾಗೂ ಕಾವ್ಯ ಅವರು ವೀಕ್ಷಕರೇ. ಸೊ ಇಲ್ಲಿ ಲೈಕ್ ದೊಡ್ಡ ಜಗಳ ಆಗುತ್ತೆ ಅಂತ ಹೇಳ್ಬೋದು, ಲೈಕ್ ಉಸ್ತುವಾರಿ ಹಾಗೂ ರಜತ್ ಅವರ ನಡುವೆ. ರಜತ್ ಅವರು ವಾದ ಮಾಡ್ತಾ ಇರ್ತಾರೆ, ಇದು ಈಕ್ವಲ್ ಅಂತ ಕೊಡ್ಬೇಕು ನೀನು, ಲೈಕ್ ಒಬ್ರನ್ನ ವಿನ್ ಮಾಡೋ ಥರ ಆಗಲ್ಲ ನೀನು ಅಂತ ಹೇಳ್ತಾರೆ. ಅದಕ್ಕಾಗಿ ಲೈಕ್ ಇಬ್ಬರು ಲೈಕ್ ಅನ್ನೋ ಸ್ವಲ್ಪ ಜಗಳ ಆಡ್ತಾರೆ ಅಂತ ಹೇಳ್ಬೋದು. ಸೂರಜ್ ಅವರು ಸಹ ಗಿಲ್ಲಿ ಅವ್ರಿಗೆ ಹೇಳ್ತಾ ಇರ್ತಾರೆ, ನಾವು ಹಾಕಿದೆ ಸರಿ ಅಂತ. ಅದರ ನಂತರ ಲೈಕ್ ಈ ಟಾಸ್ಕ್ನಿಂದ ಗಿಲ್ಲಿ ಅವರು ಪಾಪ ಹೊರಗಡೆ ಉಳಿದಿದ್ದಾರೆ. ಎರಡನೇ ಬಾರಿ ಕ್ಯಾಪ್ಟನ್ಸಿ ರೇಸ್ಗೆ ಬರ್ತಾರೆ, ಬಟ್ ಆದರೂ ಇಲ್ಲಿ ಸೋಲ್ತಾರೆ ವೀಕ್ಷಕರೇ. ಈ ವಾರದ ಕ್ಯಾಪ್ಟನ್ ಯಾರು ಅಂತ ಇನ್ನೂ ತಿಳಿದು ಬಂದಿಲ್ಲ ವೀಕ್ಷಕರೇ. ತಿಳಿದು ಬಂದರೆ ಪಕ್ಕ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಪಕ್ಕ. ಸೊ ಇಲ್ಲಿ ನೀವು ನೋಡ್ಬೋದು, ಸೂರಜ್ ಹಾಗೂ ಕಾವ್ಯ ನಡುವೆ ಒಂದು ಟಾಸ್ಕ್ ನಡೆಯುತ್ತೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೇವಲ 1K subscribers, ಕೇವಲ ಸಬ್ಸ್ಕ್ರೈಬರ್ಸ್ ಬೇಕಾ ಸಬ್ಸ್ಕ್ರೈಬ್.